ಭಾರತ್ ಮಾತಾ ಕಿ ಹಿಂದೂ ಮಹಾಗಣಪತಿಗೆ ಭಾರತ್ ಮಾತಾ ಕಿ ಗಣಪತಿ ಬಪ್ಪ ಗಣಪತಿ ಬಪ್ಪ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಚರಣರಾಜ್ ಹೊನ್ನಳ್ಳಿ ಅಂತ, ಹಿಂದೂ ಮಹಾಗಣಪತಿಯ ಸದಸ್ಯ. ಕಲಬುರಗಿ ಜನತೆಗೆ ಒಂದು ಮನವಿ ಏನಂತಂದರೆ, ನಾಳೆ ರವಿವಾರ ಹದಿನಾಲ್ಕನೇ ತಾರೀಕು ಸಂಜೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿರುತ್ತೆ. ಇಲ್ಲಿ ನಮ್ಮ ದೇಶ ಕಾಯೋ, ಗಡಿಲಿ ದೇಶ ಕಾಯೋ ಯೋಧರಿಗೆ ಹಾಗೂ ನಮ್ಗೆ ಅನ್ನ ಕೊಡೋ ರೈತರಿಗೆ ಒಂದು ಅರ್ಪಣೆಯಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಒಂದು ಹೆಣ್ಮಕ್ಳ ಕಾರ್ಯಕ್ರಮ. ಎಲ್ಲರೂ ತಾಯಂದಿರು, ಅಕ್ಕ ತಂಗಿಯರು ಎಲ್ಲರೂ ಬಂದು, ಲಕ್ಷಾಂತರ ಜನರು ಬಂದು ದೀಪ ಹಚ್ಚಿ ಅವ್ರಿಗೆ ಒಂದು ಧೈರ್ಯ ತುಂಬಿ, ನಮ್ಮ ಮನೆ ಕಾಪಾಡಿರೋ, ನಮ್ಮ ಮನೆ ನಂದ ದೀಪ ಕಾಪಾಡ್ತಿರಲ್ಲ, ಗಡೀಲಿ ಕಾಯ್ತಿರೋ, ದೇಶ ಕಾಯ್ತಿರೋ ನಮ್ಮ ಯೋಧರಿಗೆ ಒಂದು ಧೈರ್ಯ ಕೊಡಬೇಕು, ಅವ್ರಿಗೊಂದು ಸ ಜೊತೆಗಿದ್ದೀವಿ ಅಂತ ಒಂದು ತೋರಿಸ್ಕೊಡ್ಬೇಕು. ಹಾಗೆ ನಮ್ಗೆ ಅನ್ನ ಕೊಡೋ ರೈತರಿಗೂ ಒಂದು ಧೈರ್ಯ ಮತ್ತು ಜೊತೆಗಿದ್ದೀವಿ ಅಂತ ತೋರಿಸ್ಕೊಳ್ಳೋಕೆ ಕಾರ್ಯಕ್ರಮ ಮಾಡ್ತಿದ್ದೀವಿ. ಎಲ್ಲ ತಾಯಂದಿರಿಗೂ ಅಕ್ಕ ತಂಗಿಯರಿಗೂ ಬರಬೇಕಾಗಿ ವಿನಂತಿ.
ಸಮಯ ಹೇಳ್ರಿ ನಿಮಗೆ ಅದು.
ನಾಳೆ ಸಂಜೆ ಐದು ಮೂವತ್ತು ಆರು ಗಂಟೆ ಸುಮಾರಾಗಿ ಸ್ಟಾರ್ಟ್ ಆಗುತ್ತೆ. ಎಲ್ಲ ಅಂದ್ರಿಗೂ, ಎಲ್ಲ ತಾಯಂದರು, ಅಕ್ಕ ತಂಗಿಯರು, ಅದ್ರ ಜೊತೆಗೆ ಎಲ್ಲರೂ ಬಂದು ಕೈ ಜೋಡಿಸಿ ಇದು ಇದನ್ನು ಯಶಸ್ವಿಯಾಗಿ ಮಾಡಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ತೇನೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ ಚರಣರಾಜ್ ಹೊನ್ನಳ್ಳಿ ಅಂತ.
ಹದಿನಾರನೇ ತಾರೀಕು ಮಂಗಳವಾರ ಹಿಂದೂ ಮಹಾಗಣಪತಿ ಸಮಿತಿಯಿಂದ ವಿಸರ್ಜನೆಯ ಕಾರ್ಯಕ್ರಮ ಇದೆ. ಕಾರಣ, ನಗರದಲ್ಲಿರುವಂಥ, ಜಿಲ್ಲೆಯಲ್ಲಿರುವಂಥ ಎಲ್ಲ ಪ್ರತಿಯೊಬ್ಬ ನಾಗರಿಕರು ಒಂದು ಕರೆ ಏನಂದರೆ, ವಿಶೇಷವಾಗಿ ಹಿಂದೂ ಮಹಾಗಣಪತಿ ಸಮಿತಿಯಿಂದ ಪ್ರತಿ ವರ್ಷ ಈ ವರ್ಷದಂತೆ ಈ ವರ್ಷವೂ ಕೂಡ ದೇಶಿ ವಾದ್ಯಗಳೊಂದಿಗೆ, ವಿಶೇಷವಾಗಿ ಹಲಗೆ ಇರಲಿ, ಡೊಳ್ಳಿರಲಿ, ಚಿಟ್ಟಲಿ ಇರಲಿ, ನಾಸಿಕ್ ಡೋಲ್ ಇರಲಿ, ವಿಶೇಷ ದೇಶಿ ವಾದ್ಯಗಳು ನಾವು ನಮ್ಮತನನ ಉಳಿಸ್ಕೋಬೇಕನ್ನೋಗೋಸ್ಕರ ದೇಶಿ ವಾದ್ಯಗಳೊಂದಿಗೆ ನಾವು ವಿಸರ್ಜನಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಈ ಕಲಬುರಗಿಯ ಕೋಟೆಯಿಂದ ಆರಂಭವಾಗಿ ಪ್ರಕಾಶ್ ಏಷ್ಯನ್ ಮಾಲ್ ಇರಲಿ, ಹುಂದ ಹುಮ್ನಾಬಾದ್ ಬೇಸ್, ಹುಮ್ನಾಬಾದ್ ಬೇಸ್ ಚೌಕ್ ಸರ್ಕಲ್, ಚೌಕ್ ಸರ್ಕಲ್ನ ಕಪಡಾ ಬಾಜಾರ್, ಕಪಡಾ ಬಾಜಾರ್ನಿಂದ ಕೊನೆಗೆ ಮತ್ತೆ ಸೂಪರ್ ಮಾರ್ಕೆಟ್, ಹಾಗೆ ಜಗತ್ ವೃತ್ತದಿಂದ ಸಂಗೊಳ್ಳಿ ರಾಯಣ್ಣ ವೃತ್ತವರೆಗೆ ಬಂದು ಅಪ್ಪನ ಕೆರೆಯಲ್ಲಿ ಗಣೇಶ ವಿಸರ್ಜನೆ. ಅದಕ್ಕೆ ನಗರದಲ್ಲಿರುವಂಥ ಪ್ರತಿಯೊಬ್ಬರು ಯುವಕರಿರಲಿ, ತಾಯಂದಿರು, ಎಲ್ಲ ಸಜ್ಜನ ಬಂಧುಗಳು ಬಂದು ಆ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ. ನಾನು ಶ್ರೀ
ಈ ಪ್ರತಿ ವರ್ಷದಂತೆ ವಾದ್ಯಗಳು ಎಲ್ಲಿಂದ ಯಾರ್ಯಾರು ಬರ್ತಾ ಇದ್ದಾರೆ?
ಸರ್ ನಾಸಿಕಿಂದ ಬರ್ತಾ ಇದೆ, ಪರಳಿಂದ ಬರ್ತಿದೆ, ಸಿಂದಗಿಯಿಂದ ಚಿಟ್ಟಲ್ಗಿ ಬರ್ತಾ ಇದೆ, ಹಾಗೂ ನಮ್ಮ ಲೋಕಲ್ ಇರುವಂಥ ಹಲ್ಗಿಗಳು, ಡೊಳ್ಳು ಕುಣಿತ, ಈ ರೀತಿ ಎಲ್ಲರನ್ನ ಕರೆ ಕೊಟ್ಟಿದ್ದೇವೆ. ಎಲ್ಲರೂ ಬರ್ತಿದ್ದಾರೆ. ಸ್ವಲ್ಪ ಜನ ತಾವು ಸ್ವಯಂ ಪ್ರೇರಣೆಗೆ ನಾವು ಯಾವುದೇ ದುಡ್ಡು ಬೇಡ, ನಾವು ನಾವು ಸೇವೆ ಮಾಡ್ತೇವೆ ಅಂತೇಳಿ ತುಂಬ ಜನ ಬರ್ತಿದ್ದಾರೆ. ಅದಕ್ಕೆ ನಾವು ವಿಶೇಷವಾಗಿ ನಮ್ಮ ಹಿಂದೂ ಮಹಾಗಣಪತಿ ನಾವು ದೇಶವಾದ್ಯಗಳೇ, ನಮ್ಮತನವನ್ನು ಉಳಿಸ್ಕೋಬೇಕು. ಅದನ್ನು ಈ ಡಿ ಜೆ ಅನ್ನುವ ಇದರಲ್ಲಿ ಮರಿ ಆಗಬಾರ್ದು, ನಮ್ಮತನ ಉಳಿಬೇಕು, ಸ್ವದೇಶಿ ಅನ್ನೋದು ಉಳಿಬೇಕು ಅನ್ನೋಗೋಸ್ಕರ ಅದಕ್ಕೆ ಅವ್ರಿಗೆ ಆದ್ಯತೆ ಕೊಡ್ತಾ ಇದ್ದೀವಿ. ಅವರು ಸ್ವಯಂ ಪ್ರೇರಿತವಾಗಿ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಅದಕ್ಕೆ ತಾವೆಲ್ಲರೂ ಬಂದು, ವಿಶೇಷವಾಗಿ ತಾವು ಮೀಡಿಯಾದವರು ಪ್ರತಿ ವರ್ಷವೂ ನಮ್ಮನ್ನು ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೂ ಈ ರೀತಿ ತುಂಬ ಈ ಕಾರ್ಯಕ್ರಮ ವಿಶೇಷ ತಾವು ಮೂಲ ಕಾರಣ ಕಾಣ್ತಾರೆ, ಅದಕ್ಕೆ ತಾವು ಬರಬೇಕು. ಆ ಕಾರ್ಯಕ್ರಮದ ಇಡೀ ಒಂದು ಕಾರ್ಯಕ್ರಮ ತಾವು ಇರಬೇಕು, ಇದ್ದು ತಾವು ಆ ನ್ಯೂಸ್ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ. ಶ್ರೀಶೈಲ್ ಮೂಲ್ಗಿ, ಕೋಶಾಧ್ಯಕ್ಷ, ಹಿಂದೂ ಮಹಾಗಣಪತಿ ಸಮಿತಿ, ಕಲಬುರಗಿ.
ನಾಳೆ ಲಕ್ಷ ದೀಪೋತ್ಸವ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಮಾತೆಯರಿಗೆ ಸಿಂಧೂರವನ್ನು ನಾವು ಹಂಚ್ತಾ ಇದ್ದೀವಿ. ಆಪರೇಷನ್ ಸಿಂಧೂರ ಅದರ ನೆನಪಿಗೋಸ್ಕರ ಮತ್ತೆ ಎಲ್ಲರೂ ಕೂಡ ಈ ಸಿಂಧೂರವನ್ನು ಧರಿಸಿ ನಮ್ಮ ದೇಶದ ದೇಶ ಕಾಯುವ ಸೈನಿಕರನ್ನ ನೆನಪಿಗಾಗಿ, ಅವರ ತ್ಯಾಗದ ನೆನಪಿಗಾಗಿ ಅದನ್ನು ನಾವು ಎಲ್ರಿಗೂ ವಿತರಣೆ ಮಾಡ್ತಾ ಇದ್ದೀವಿ. ಹಾಗೆ ಈ ಸಿಂಧೂರದ ಪ್ಯಾಕೆಟಿನ ಹಿಂದೆ ಪಂಚ ಪರಿವರ್ತನೆಗಳನ್ನು ಕೂಡ ಇಲ್ಲಿ ನಾವು ಚಿತ್ರವನ್ನು ಹಾಕಿದ್ದೀವಿ. ಅವರು ಮನೆಗೆ ಹೋದ ತಕ್ಷಣನೇ ಎಲ್ಲ ನಮ್ಮ ಬಾಂಧವರು ಏನೇನು ಬಂದಿದ್ದಾರೆ ಎಲ್ಲರೂ ಕೂಡ ಈ ಪಂಚ ಪರಿವರ್ತನೆಗಳು ಯಾವ್ಯಾವಿದೆ, ನಾನು ಅದನ್ನು ಯಾವ ರೀತಿಯಾಗಿ ನನ್ನ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ಪ್ರತಿಯೊಬ್ಬ ಇಲ್ಲಿ ಬಂದಿರತಕ್ಕಂಥ ಹಿಂದೂ ಬಾಂಧವರೆಲ್ಲರೂ ಇದನ್ನ ಪಂಚ ಪರಿವರ್ತನೆಗೆ ಅವರು ಮನಸ್ಸು ಮಾಡಬೇಕು ಮತ್ತು ಅದರಲ್ಲಿ ಪರಿವರ್ತನೆಗೊಳ್ಳಲಿಕ್ಕೆ ಅವರು ಪ್ರಯತ್ನ ಪಡಬೇಕು ಅಂತ ಅನ್ನೋ ಉದ್ದೇಶದಿಂದ ಇದನ್ನ ನಾವೆಲ್ಲರಿಗೂ ಹಂಚುತ್ತಾ ಇದ್ದೀವಿ. ಸುಮಂಗಲ ಚಕ್ರವರ್ತಿ.